ನಮಸ್ಕಾರ ಗೆಳೆಯರೇ, ನಾನು ನಿಲಗಲ್ ರವಿ ಪೂಜಾರಿ ಮಾತಾಡ್ತಿದ್ದೀನಿ. Shree Poojari Productions YouTube ಚಾನಲಿನ ಶಿವಾಮೃತ ಕಥಾಚರಿತ್ರೆಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಈ ಶಿವಾಮೃತ ಕಥಾಚರಿತ್ರೆಯ ಮೊದಲನೇ ಅಧ್ಯಾಯವಾಗಿ ಶಿವನು ನಾರದರನ್ನ ಭೂಲೋಕ ಸಂಚಾರಕ್ಕೆ ಕಳಿಸಿರೋದನ್ನು ನಾವು ಹೋದ ಎಪಿಸೋಡಲ್ಲಿ ನೋಡಿದ್ವಿ. ಇಂದಿನ ಅಧ್ಯಾಯದಲ್ಲಿ ಶಿವಣ್ಣ ಮಲ್ಲಮ್ಮರಿಗೆ ಶಿವನು ಹೇಗೆ ಕರುಣಿಸ್ತಾನೆ ಅಂತ ಒಂದು ಅಧ್ಯಾಯವನ್ನು ನೋಡೋಣ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಅಧ್ಯಾಯವನ್ನು ಭಕ್ತಿಯಿಂದ ಶುರು ಮಾಡಿಬಿಡೋಣ. ಶಿವಣ್ಣ ಮಲ್ಲಮ್ಮ ದಂಪತಿಗಳಿರುವರು ನಾರದರು ಊಟ ಮಾಡದೆ ಬಂಜೆಯ ಕೈಯಲ್ಲಿ ಊಟ ಮಾಡಲ್ಲ ಅಂತ ಎದ್ದು ಹೋಗಿರೋದನ್ನು ಆ ಒಂದು ದೃಶ್ಯದಿಂದ ತುಂಬ ಮನನೊಂದು ಸದಾ ಶಿವನ ಧ್ಯಾನ ಮಾಡ್ತಾ ಶಿವಪೂಜೆಯನ್ನು ಮಾಡ್ತಾ ತಮ್ಮಲ್ಲಿರುವ ಕುರಿಗಳನ್ನು ಮೇಯಿಸ್ತಾ ಕಾಲ ಕಳೀತಾ ಇರ್ತಾರೆ. shiva, ಯಾಕೆ ನಮಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೆಯಾ? ಅಷ್ಟು ದಿನಗಳಿಂದ ನಿನ್ನ ಪೂಜೆ ಮಾಡ್ಕೊಂಡು ಬಂದಿರೋದಕ್ಕೆ ಯಾವುದೇ ರೀತಿಯ ಪ್ರತಿಫಲ ಇಲ್ವಾ ಅಂತ ಶಿವನನ್ನು ಆಗಾಗ ಕಾಡಿ ಬೇಡಿ ಕಾಡಿ ಬೇಡಿ ನಮಗೆ ಸಂತಾನ ಭಾಗ್ಯ ಕೊಡು ತಂದೆ ಅಂತ ಮಲ್ಲಮ್ಮ ಕೇಳ್ಕೊಳ್ತಾ ಇರ್ತಾಳೆ. ಹೀಗೆ ಕಾಲ ಕಳೆದಂತೆ ಮಲ್ಲಮ್ಮನ ಕೂಗು ಆ ಶಿವನಿಗೆ ಕೇಳಿರಬೇಕು. ಒಂದು ದಿನ ರಾತ್ರಿ ಮಲ್ಲಮ್ಮನ ಕನಸಲ್ಲಿ shiva ಪ್ರತ್ಯಕ್ಷರಾಗ್ತಾರೆ. ಎದ್ದು ಆಶ್ಚರ್ಯಚಕಿತರಾಗಿ ಭಕ್ತಿಪೂರ್ವಕವಾಗಿ ಮಲ್ಲಮ್ಮ ಕೈ ಮುಗಿದು ನಿಂತ್ಕೊಳ್ತಾಳೆ. shiva ಹೇಳ್ತಾರೆ, ಮಲ್ಲಮ್ಮ ನಿನಗೇನು ಬೇಕು ಅಂತ. ಆಗ ಮಲ್ಲಮ್ಮ, ನನಗೆ ಮಕ್ಕಳ ಭಾಗ್ಯ ಕೊಡು ತಂದೆ, ಅದು ನಿನ್ನ ಭಕ್ತನೇ ಆಗಿರಬೇಕು ಅಂತ ಮಲ್ಲಮ್ಮ ಶಿವನನ್ನು ಕುರಿತು ಕೇಳ್ಕೊಳ್ತಾಳೆ. ಆಗ shiva ಒಂದು ಫಲವನ್ನು ಕೊಟ್ಟು ಹಣ್ಣನ್ನು ಕೊಟ್ಟು ಅವಳ ಉಡಿಯಲ್ಲಿ ಇಡ್ತಾರೆ. ಇಟ್ಬಿಟ್ಟು ಈ ಹಣ್ಣನ್ನು ಪೂಜೆ ಮಾಡಿ ಸತಿಪತಿಗಳಿರುವರು ಸೇವಿಸಿ ಅಂತ ಹೇಳಿ ಮಾಯ ಆಗ್ಬಿಡ್ತಾರೆ. ಸಂಭ್ರಮದಿಂದ ಸಂತೋಷದಿಂದ ಮಲ್ಲಮ್ಮ ಬೆಳಗ್ಗೆ ಎದ್ದು ತನ್ನ ಪತಿ ಶಿವಣ್ಣರಿಗೆ ನಡೆದ ಕನಸಿನ ವಿವರವನ್ನೆಲ್ಲ ಹೇಳ್ತಾಳೆ. ಆಗ ಸತಿಪತಿಗಳಿರುವರು ಭಕ್ತಿಯಿಂದ ಸ್ನಾನಾದಿಗಳನ್ನೆಲ್ಲ ಮಾಡಿ ಭಕ್ತಿಯಿಂದ ಪೂಜೆ ಮಾಡಿ ಆ ಒಂದು ಹಣ್ಣನ್ನು ಪೂಜೆ ಮಾಡಿ ಇಬ್ಬರು ಸೇವಿಸ್ತಾರೆ.
ಇತ್ತ ಕೈಲಾಸದಲ್ಲಿ shiva ದಂಪತಿಗಳಿಗೆ ಮಕ್ಕಳ ಭಾಗ್ಯವನ್ನು ನೀಡಿ ಬಂದಿರೋದನ್ನು ನೆನೆದು ಯೋಚನೆ ಮಾಡ್ತಾ ಇರ್ತಾರೆ. ನಾನೇನು ಪಾರ್ವತಿಗೆ ಹೇಳ್ತಾರೆ, ನಾನೇನೋ ಶಿವಣ್ಣ ಮಲ್ಲಮ್ಮರಿಗೆ ಸಂತಾನ ಭಾಗ್ಯವನ್ನು ನೀಡಿ ಬಂದೆ, ಅದು ಮಲ್ಲಮ್ಮನ ಅಪೇಕ್ಷೆ ಏನು ಗೊತ್ತಾ? ನಿನ್ನ ಶಿವಭಕ್ತನೇ ಆಗಿರಬೇಕು, ನಿನ್ನ ಭಕ್ತನೇ ಆಗಿರಬೇಕು ನನ್ನ ಕಂದ ಅಂತ ಕೇಳ್ಕೊಂಡಿದ್ದಾರೆ. ಅಂತ ಒಬ್ಬ ಮಹಾನ್ ಭಕ್ತನನ್ನು ನಾನೀಗ ಭೂಮಿಗೆ ಕಳಿಸ್ಬೇಕಾಗಿದೆ, ಯಾರನ್ನು ಕಳಿಸೋದು ಅಂತ ಚಿಂತೆ ಮಾಡ್ತಾ ಇರ್ತಾರೆ. ಸ್ವಾಮಿ, ನಿಮಗೆಲ್ಲ ಗೊತ್ತಿದೆ, ನೀವು ಮಾಡೋ ಕಾರ್ಯ ಏನಂತ ನಮ್ಗೆ ಯಾರಿಗೂ ತಿಳಿಯಲ್ಲ, ಅದೇನು ಮಾಡ್ತೀರೋ ಮಾಡಿ, ಆ ದಂಪತಿಗಳಿಗೆ ಮಕ್ಕಳ ಭಾಗ್ಯವನ್ನು ನೀಡಿ ಸ್ವಾಮಿ ಅಂತ ಪಾರ್ವತಿ ಕೇಳ್ಕೊಳ್ತಾಳೆ. ಆಗ shiva ತಡ ಮಾಡದೆ ಮೇಘರಾಜನನ್ನು ಕರೀತಾರೆ. ಮೇಘರಾಜ ಬಂದು ಶಿವಪಾರ್ವತಿಯರೀರ್ವರೆಗೂ ವಂದಿಸಿ ನಿಂತ್ಕೊಳ್ತಾರೆ. ಆಗ ಮೇಘರಾಜ ಹೇಳ್ತಾನೆ, ಸ್ವಾಮಿ ಪ್ರಭು, ನನ್ನಿಂದ ಯಾವ ಕಾರ್ಯ ಆಗಬೇಕಾಗಿದೆ ದಯವಿಟ್ಟು ತಿಳಿಸಿ ಅಂತ ಕೇಳ್ಕೊಳ್ತಾರೆ. ಆಗ shiva ಹೇಳ್ತಾನೆ, ಮೇಘರಾಜ, ನೀನು ಭೂಲೋಕದಲ್ಲಿ ಜನಿಸಬೇಕು. ಭೂಲೋಕದಲ್ಲಿ ಮುಂಡರಗಿ ಎಂಬ ಗ್ರಾಮದಲ್ಲಿ ಶಿವಣ್ಣ ಮಲ್ಲಪ್ಪ ಎಂಬ ಶಿವಭಕ್ತರು ದಂಪತಿಗಳಿದ್ದಾರೆ. ಅವರ ಗರ್ಭದಲ್ಲಿ ಅವರ ಮಗನಾಗಿ ಕೆಂಚಣ್ಣ ಅನ್ನೋ ಒಂದು ನಾಮದಿಂದ ಜನಿಸಬೇಕು, ಜನರ ಉದ್ಧಾರ ಮಾಡಬೇಕು, ಭಕ್ತರ ಉದ್ಧಾರ ಮಾಡಬೇಕು ಅಂತ shiva ಮೇಘರಾಜನಿಗೆ ಆಜ್ಞೆಯನ್ನ ಮಾಡ್ತಾರೆ. ಆಗ ಮೇಘರಾಜ ವಂದಿಸಿ, ನಿಮ್ಮ ಅಪ್ಪಣೆ ಪ್ರಭು, ಶಿರಸ ನಿಮ್ಮ ಅಪ್ಪಣೆಯನ್ನು ಪಾಲಿಸುತ್ತೇನೆ ಅಂತೇಳಿ ಮೇಘರಾಜ ಅಲ್ಲಿಂದ ಮಾಯ ಆಗ್ತಾರೆ. ಇತ್ತ ಶಿವಣ್ಣ ದಂಪತಿಗಳಿರುವರು ಸಂತೋಷದಿಂದ ಸಂಭ್ರಮದಿಂದ ತಮ್ಮ ಕುರಿ ಕಾಯವನ್ನು ಕಾಯಕ ಮಾಡ್ತಾ ಸದಾ ಶಿವನ ಧ್ಯಾನವನ್ನು ಮಾಡ್ತಾ ಶಿವ ಪೂಜೆಯನ್ನು ಮಾಡ್ತಾ ಕಾಲ ಕಳೀತಾ ಇರ್ತಾರೆ. ಆಗ ಸಂತೋಷದ ಸುದ್ದಿ ಏನಂದರೆ ಮಲ್ಲಮ್ಮ ಗರ್ಭವತಿ ಆಗಿರ್ತಾಳೆ. ಇದು ಗೆಳೆಯರೆ, ಇಂದಿನ ಅಧ್ಯಾಯದಲ್ಲಿ ಶಿವನು ಮಲ್ಲಮ್ಮನಿಗೆ ವರವನ್ನು ನೀಡಿ ಮೇಘರಾಜನನ್ನ ಭೂಲೋಕಕ್ಕೆ ಕೆಂಚಣ್ಣನಾಗಿ ಜನ್ಮ ತಾಳುವಂತೆ ಆಶೀರ್ವದಿಸಿ ಕಳಿಸುವ ಈ ಒಂದು ಅಧ್ಯಾಯವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ಅಧ್ಯಾಯದಲ್ಲಿ ಮಲ್ಲಮ್ಮ ಹೇಗೆ ಬಯಕೆಗಳನ್ನು ಅನುಭವಿಸ್ತಾಳೆ, ಹಾಗೆ ಕೆಂಚಣ್ಣನ ಜನನ ಹೇಗೆ ಆಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತಾ ಈ ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಓಂ.